ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ ಹೆಚ್ಚುವರಿ ಪ್ರಶ್ನೆಗಳನ್ನು ಸಮಾಂತರ ಶ್ರೇಣಿಗಳ ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಮುಂದಿನ ಒಂದು ಪ್ರಶ್ನೆ, 30ನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ ಪಿನ, ಕ್ಯೂನ ಮತ್ತು ಆರ್ನ ಪದಗಳು ಕ್ರಮವಾಗಿ ಎ, ಬಿ, ಸಿ ಆಗಿದ್ದಾವೆ. A into bracket Q minus R plus B into bracket R minus C P plus C into bracket P minus Q equal to 0 ಅಂತ ಸಾಧಿಸಬೇಕಾಗಿದೆ. ಈಗ ನಮ್ಗೆ ಕೊಟ್ಟಿರ್ತಕ್ಕಂಥ ದತ್ತಾಂಶಗಳನ್ನ ನಮೂದಿಸ್ಕೊಳ್ಳೋಣ. ಒಂದು ಸಮಾಂತರ ಶ್ರೇಣಿಯ ಪಿನ ಪದ ಅಂದರೆ ಇದನ್ನು ಎ ಪಿ ಅಂತ ಬರೆಯೋಣ. ಪಿನ ಪದ ಎಷ್ಟಾಗಿದೆ? ಎ ಆಗಿದೆ. ಆಮೇಲೆ ಕ್ಯೂನ ಪದ ಅಂದರೆ ಏನು? A Q. A Q equal to B ಬರೆಯೋಣ. ಆಮೇಲೆ ಸಿನ ಪದ ಅಂದರೆ ಏನು? ಆರ್ನ ಪದ ಅಂದರೆ ಅದನ್ನ ಹೆಂಗೆ ಬರೀತೀರಿ? A R. A P, A Q, ಇದು A R. A R is equal to ಏನಾಗಿದೆ? ಸಿ ಆಗಿದೆ. ಹೌದಾ? ಈಗ ನಾನು ಎಡಬದಿಯನ್ನು ತಗೊಳ್ತೀನಿ. ಏನು ಸಾಧಿಸಬೇಕಾಗೈತೆ ಈ ದತ್ತಾಂಶವನ್ನು ಈಕ್ವಲ್ ಟು 0 ಅಂತ ಏನು ಸಾಧಿಸಬೇಕಾಗೈತಲ್ಲ, ಇದರ ಎಡಬದಿಯನ್ನು ತಗೊಳ್ತೀನಿ. LHS is equal to ಎಡಬದಿಯನ್ನು ತಗೊಂಡ್ರೆ A into bracket Q minus R, ಆಮೇಲೆ B into bracket R minus P ಇದೆ, ಪ್ಲಸ್ ಸಿ ಇಂಟು ಬ್ರಕೆಟ್ ಏನಿದೆ? ಪಿ ಮೈನಸ್ ಕ್ಯೂ ಇದೆ. ಅದನ್ನ ಯಥಾವತ್ತಾಗಿ ಬರೀರಿ, ಪಿ ಮೈನಸ್ ಕ್ಯೂ. ಈಗ ಏನು ಮಾಡೋಣ ಅಂದ್ರೆ ಎದಿಂದ ಒಳಗಡೆ ಗುಣಾಕಾರ ಮಾಡಿಬಿಡ್ರಿ. ಇದು ಎಷ್ಟಾಯ್ತು ನೋಡ್ರಿ, ಎ ಕ್ಯೂ ಆಯಿತು, ಮೈನಸ್ ಎ ಆರ್ ಆಯಿತು. ಬಿನಿಂದ ಗುಣಿಸಿದರೆ B R minus B P ಆಯಿತು. ಸಿನಿಂದ ಪಿ ಮೈನಸ್ ಕ್ಯೂ ಗುಣಾಕಾರ ಮಾಡಿರಿ, C P minus C Q ಆಗ್ತದೆ. C P minus C Q ಆಗ್ತದೆ. ಸರಿ, ಒಂದು ಸ್ವಲ್ಪ ಸಾಮಾನ್ಯ ಬರುವಂಗ ಇನ್ನೊಂದು ವೇದೊಳಗೆ ಇದನ್ನು ಬರ್ಕೋಬೇಕು. ನಾನು ಎ ಕ್ಯೂದೊಂದಿಗೆ ಏನನ್ನ ಜೋಡಿಸ್ಕೊಳ್ತೀನಿ ಅಂದ್ರೆ ಮೈನಸ್ ಸಿ ಕ್ಯೂ ಲಾಸ್ಟ್ ಐತೆ ನೋಡ್ರಿ, ಅದನ್ನು ತಗೊಳ್ತೀನಿ. ಆಮೇಲೆ ಬಿ ಆರ್ದೊಂದಿಗೆ B R minus A R plus B R minus A R ಬರೆಯೋಣ, plus C P minus B P, plus C P minus B P ಅನ್ನು ಬರೆಯೋಣ. ನೋಡ್ರಿ, A Q minus C Q ತೊಗೊಂಡಿದ್ದೀನಿ, B R minus A R ತೊಗೊಂಡಿದ್ದೀನಿ, plus C P minus B P ತೊಗೊಂಡಿದ್ದೀನಿ. ಇಲ್ಲಿ ಮೊದಲನೇದ್ರೊಳಗೆ ಕ್ಯೂ ಸಾಮಾನ್ಯ ಐತೆ ನೋಡ್ರಿ, A minus C into Q, ಹೌದಾ? ಪ್ಲಸ್ ಆರ್ ಸಾಮಾನ್ಯ ಇದೆ, B minus A into R plus C minus B into P ಆಗ್ತದೆ. ಇದು LHS ಅನ್ನು ಬಿಡಿಸ್ಕೊಂಡ್ವಿ ಒಂದು ಹಂತಕ್ಕೆ, ಪೂರ್ಣ ಅಲ್ಲ ಅದು, ಇನ್ನು ಇದು ಫೈನಲ್, ಇದರಿಂದ ಏನು ತೀರ್ಮಾನಕ್ಕೆ ಬರೋಕ್ಕಾಗಲ್ಲ ನಮಗೆ. ಇದಕ್ಕೆ ಸಮೀಕರಣ ಒಂದನ್ರಿ. ಇಲ್ಲೇನ ಮುಂದುವರಿಸ್ಬೋದು ಇದನ್ನ, ಬಟ್ ಅದು ಗದ್ದಲ ಆಗ್ತದೆ ನಿಮಗೆ. ಇಲ್ಲಿ ನೋಡ್ರಿ, ಸಂಬಂಧ ಏನು ಬಂದದ? A minus C, B minus A, C minus B ಅಂತ ಬಂದವ. ಇವತ್ತು ಪ್ರತ್ಯೇಕ ಲೆಕ್ಕಾಚಾರ ಮಾಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. A minus B, B minus C ಮತ್ತು ಸಿ ಮೈನಸ್ ಎ ಇವುಗಳನ್ನು ಪ್ರತ್ಯೇಕವಾಗಿ ಲೆಕ್ಕಾಚಾರ ಮಾಡ್ಕೊಳ್ಳೋಣ. ಏನಾಗ್ತದೆ ನೋಡ್ರಿ ಸ್ವಲ್ಪ. ಈಗ ಎ ಅಂದರೆ ಎ ಪಿ ಇದೆ, ಎ ಅಂದರೆ ಏನಿದೆ ನೋಡ್ರಿ? ಎ ಪಿ ಇದೆ. ಎ ಪಿ ಅಂದರೆ ಏನದು? A plus n minus one ಬದಲಿ p minus one into d ಅಂತ ಬರಿತೀರಿ. ಎ ಎನ್ ಅಂದರೆ a plus n minus one into d ಐತಲ್ಲ, ಅದ ಸೂತ್ರ ಪ್ರಕಾರ ಎ ಪಿ ಅಂದರೆ ಹೆಂಗೆ ಬರೀತೀರಿ? A plus p minus one into d ಅಂತ ಬರೀತೀರಿ. ಅಂದರೆ ಇದೇನಾಯಿತು? A plus p d minus d ಆಯಿತು. ಹಂಗೆ ಬಿ ಅಂದರೆ ಏನದ? ಅದು ಎ ಕ್ಯೂ ಅದ. ಎ ಕ್ಯೂ ಅದ ನೋಡ್ರಿ. ಬಿ ಅಂದರೆ ಏನದ ನೋಡ್ರಿ? ಎ ಕ್ಯೂ ಅದ. ಅಂದರೆ ಏನು ಬರೀತೀರಿ ಇದನ್ನ? ಬಿ ಅಂದರೆ ಎ ಕ್ಯೂ ಇರೋದ್ರಿಂದ ಇದು a plus n minus one ಬದಲಿ q minus one into d ಅಂತ ಬರ್ಲಿಕ್ಕೆ ಆಗ್ತದೆ. ಈಗ ಡಿದಿಂದ ಒಟ್ಟು ಗುಣಾಕಾರ ಮಾಡಿ ಬರ್ದ್ಬಿಡ್ರಿ ಇಷ್ಟ. A plus q d minus d ಬರ್ತದೆ. ಹಾಗೇನೆ ಸಿ ಅಂದರೆ ಏನದ? ಎ ಆರ್ ಅದ ನೋಡ್ರಿ. ಸಿ ಅಂದರೆ ಎಷ್ಟಿದೆ? ಎ ಆರ್ ಇದೆ. ಇದನ್ನು ವಿಸ್ತರಿಸಿ ಬರೆದ್ರೆ A plus R minus one into d, A plus R into d minus d, A plus R into d minus d. ಸರಿನಾ? ಈಗ ಮೊದಲನೇ ಸಂಯೋಜನೆ ನೋಡ್ರಿ, ಎ ಮೈನಸ್ ಸಿ ಇದೆ. ಇದನ್ನು ಪ್ರತ್ಯೇಕ ತಕ್ಕೊಳ್ಳೋಣ. ಎ ಮೈನಸ್ ಸಿ, ಎದ ಬೆಲೆ ಎಲ್ಲೈತೆ ನೋಡ್ರಿ? A plus p d, A plus p d minus d. ಇದು ಎ, ಇದು ಮೈನಸ್ ಸಿ, ಬ್ರಾಕೆಟ್ ಹಾಕಿ ಬರ್ರಿ. ಸಿ ಎಷ್ಟಿದೆ ನೋಡ್ರಿ? A plus r d minus d, A plus r d minus d ಇದೆ. ಇದನ್ನು ಸ್ವಲ್ಪ ಬಿಡಿಸ್ಕೊಂಡ್ರೆ ಎಷ್ಟು ಬರ್ತದ? A plus p d minus d, bracket ತೆಗೀರಿ, ಮೈನಸ್ನಿಂದ ಒಳಗೆ ಗುಣಾಕಾರ ಮಾಡಿರಿ. Minus a minus r d plus ಏನಾಗುತ್ತೆ? ಇದು ಡಿ ಆಗ್ತದೆ. ಈಗ ಪ್ಲಸ್ ಎ ಮತ್ತು ಮೈನಸ್ ಎ ಹೊಡೆದಾಕ್ರಿ, ಪ್ಲಸ್ ಡಿ ಮತ್ತು ಮೈನಸ್ ಡಿ ಹೊಡೆದಾಕ್ರಿ. A minus C equal to, A minus C equal to ನಿಮ್ಗೆ ಉಳಿತೇನು? P d minus r d, p d minus r d ಅಂತಕ್ಕಂಥ ಒಂದು ಸಂಯೋಜನೆ ಉಳಿತು. ಈ ಪಿ ಡಿ ಮೈನಸ್ ಆರ್ ಡಿಯನ್ನು ಹಾಗೆ ಬರ್ಕೊಳ್ಳೋಣ. ಹಂಗೆ ಈಗ ನೆಕ್ಸ್ಟ್ ಏನು ಮಾಡ್ಬೇಕು ನಾವು? ಬಿ ಮೈನಸ್ ಎ ಇದೆ ನೋಡ್ರಿ. ಬಿ ಮೈನಸ್ ಎ ಅನ್ನು ಕಂಡುಹಿಡ್ಕೊಳ್ಳೋಣ. ಬಿ ಅಂದರೆ ಎಷ್ಟಿದೆ? A plus q d minus d ಇದೆ. ಬಿ ಅಂದ್ರೆ A plus q d minus ಎಷ್ಟಿದೆ? ಡಿ ಇದೆ. ಮೈನಸ್ ಎ, ಎನ ಬೆಲೆ ಎಷ್ಟಿದೆ ನೋಡ್ರಿ? A plus p d minus d ಆಗ್ತದೆ, ಪಿ ಡಿ ಮೈನಸ್ ಡಿ. ಈಗ ಎ ಹಾಗೆ ಇರಲಿ, ಪ್ಲಸ್ ಕ್ಯೂ ಡಿ ಬರೆಯೋಣ, ಮೈನಸ್ ಡಿ. ಈಗ ಮೈನಸ್ ಅಪ್ಲೈ ಮಾಡಿಬಿಡ್ರಿ ಇದಕ್ಕೆ. Minus a minus p d plus d ಆಯಿತು. ಈಗ ಮತ್ತೆ plus a minus a cancel ಆಗ್ತದೆ, plus minus d plus d cancel ಆಗುತ್ತೆ, q d minus p d ಉಳಿತದೆ. Equal to q d minus p d ಇಲ್ಲಿ ಉಳಿದಿರ್ತಕ್ಕಂಥದ್ದು. Q into d minus p into d ಬಂತು.
ಇನ್ನೇನು ಮಾಡ್ಬೇಕು ನೋಡ್ರಿ, ಎ ಮೈನಸ್ ಸಿ ಗೊತ್ತು ಮಾಡ್ಕೊಂಡೆ, ಬಿ ಮೈನಸ್ ಎ ಗೊತ್ತು ಮಾಡ್ಕೊಂಡೆ, ಸಿ ಮೈನಸ್ ಬಿ ಮಾಡ್ಬೇಕು ನಾ ಈಗ. ಸಿ ಮೈನಸ್ ಬಿ ಅನ್ನು ಲೆಕ್ಕಾಚಾರ ಮಾಡ್ಕೊ. ಸಿ ಅಂದರೆ ಏನಿದೆ? A plus R D minus D, A plus R D minus D, ಇದು ಸಿ. ಮೈನಸ್ ಬಿ ಏನಿದೆ ನೋಡ್ರಿ, ಬಿನ ಬೆಲೆ ಎಷ್ಟಿದೆ? A plus Q D minus D, A plus Q D minus D, A plus Q D minus D. ಸರಿ, ಇವಾಗ A plus R D minus D ಬರೆಯೋಣ. ಮೈನಸ್ನಿಂದ ಗುಣಾಕಾರ ಮಾಡಿರಿ, ಮೈನಸ್ ಎ ಆಯಿತು, ಮೈನಸ್ ಕ್ಯೂ ಡಿ ಆಯಿತು, ಮೈನಸ್ ಇಂಟು ಮೈನಸ್ ಪ್ಲಸ್ ಆಯಿತು, ಡಿ ಆಯಿತು. ಇವಾಗ ಮೈನಸ್ ಡಿ ಮತ್ತು ಪ್ಲಸ್ ಡಿ ಕ್ಯಾನ್ಸಲ್ ಆಯಿತು, ಮೈನಸ್ ಎ ಮತ್ತು ಪ್ಲಸ್ ಎ ಕ್ಯಾನ್ಸಲ್ ಆಯಿತು, R D minus Q D ಉಳೀತು, R D minus Q D ಉಳೀತು, R D minus Q D. ಸರಿ, ಈಗ ಒಂದನೇ ಸಮೀಕರಣ ಇತ್ತಲ್ಲ ಇಲ್ಲಿ, LHS equal to ಬಿಡಿಸ್ಕೊಂಡು ಇಲ್ಲಿ ತಂದು ನಿಲ್ಲಿಸಿದ್ರೆ ನೋಡ್ರಿ, ಇದನ್ನು ಕಂಟಿನ್ಯೂ ಮಾಡೋದು, ಮುಂದುವರ್ಸೋದು. LHS equal to ಅಥವಾ ಒಂದನೇ ಸಮೀಕರಣ ಏನು ಹೇಳ್ತದ ನಿಮಗೆ? ಎಡಬದಿ ಈಕ್ವಲ್ ಟು ನೋಡ್ರಿ ಏನೈತದು, A minus C into Q ಇದೆ, ಅದನ್ನ ಇನ್ನೊಂದ್ಸಲ ಬರೀನು. ಆದ್ರೆ A minus C into Q ಇದೆ, plus B minus A into R ಇದೆ, B minus A into R plus C minus B into P ಇದೆ, ಸಿ ಮೈನಸ್ ಬಿ ಇಂಟು ಪಿ. ದಯವಿಟ್ಟು ಗಮನಿಸಬೇಕು, ಇಲ್ಲಿ ಎ ಮೈನಸ್ ಸಿ ಅಂದರೆ ಇಲ್ಲಿ ಎಲ್ಲೋ ಲೆಕ್ಕಾಚಾರ ಮಾಡಿದ್ರು ನೋಡ್ರಿ, P D minus R D ಇದೆ, ಇದನ್ನು ಹಾಕ್ಬೇಕು ಇಲ್ಲಿ, P D minus R D, P D minus R D, ಹೊರಗಡೆ ಕ್ಯೂ ಅದ, ಕ್ಯೂ ಇಡ್ರಿ. ಆಮೇಲೆ ಬಿ ಮೈನಸ್ ಎ ಅಂದ್ರೆ ಮಾಡ್ಕೊಂಡ್ರೆ ನೋಡ್ರಿ ಎಷ್ಟು ಬಂದಿದೆ, ಬಿ ಮೈನಸ್ ಎ ಅಂದ್ರೆ Q D minus P D, Q D minus P D. ಆಮೇಲೆ ಹಾಗೇನೆ ಹೊರಗಡೆ ಏನು ಇಡಬೇಕು, ಇದಕ್ಕೆ ಆರ್ ಇಡಬೇಕು, Q D minus P D into R. C minus B ಅಂದರೆ ಎಷ್ಟು ಬಂದಿದೆ, R D minus Q D ಬಂದಿದೆ, R D minus Q D. ಹೊರಗಡೆ ಏನಿದೆ ಇದಕ್ಕೆ ಪಿ ಇದೆ, ಪಿ ಅನ್ನು ಯಥಾವತ್ತಾಗಿ ಬರೆದ್ಬಿಟ್ರಿ. ಇನ್ನು ಇದನ್ನು ಸುಲಭೀಕರಣ ಮಾಡೋಣ. P D Q, P D Q minus R D Q ಮತ್ತು R D Q minus P D R. Next P ಒಳಗೆ ಗುಣಾಕಾರ ಮಾಡ್ಕೊಂಡ್ಬಿಡ್ರಿ, P D R minus P D Q, P D Q plus P D Q minus P D Q cancel ಆಯಿತು, minus R D Q plus R D Q cancel ಆಯಿತು, minus P D R plus P D R cancel ಆಯಿತು. ಎಲ್ಲ ಕ್ಯಾನ್ಸಲ್ ಆಗಿ ಏನು ಉಳಿತು ನೋಡ್ರಿ, ಜೀರೋ ಉಳಿತು. ನಾವೇನು ಸಾಧಿಸಬೇಕಾಗಿತ್ತು ಈಗ ನೋಡ್ರಿ, ಈಕ್ವಲ್ ಟು ಈ ಸಂಯೋಜನೆ ಏನೈತಲ್ಲ ಇದು ಈಕ್ವಲ್ ಟು ಜೀರೋ ಅಂತ ಸಾಧಿಸಬೇಕಾಗಿತ್ತು, ಜೀರೋ ಬಂತು, ಈಕ್ವಲ್ ಟು RHS. ಆದ್ದರಿಂದ LHS is equal to RHS. ಅಲ್ಲೇನು ಸಂಯೋಜನೆಯನ್ನು ಕೊಟ್ಟಿದ್ದಲ್ಲ, ಆ ಸಂಯೋಜನೆಯನ್ನು ಸಾಧಿಸುವಲ್ಲಿ ನಾವು ಸಫಲ ಆದ್ವಿ. ಸ್ವಲ್ಪ ಇಲ್ಲಿ ಯಾವುದು ಅಂಕಿಗಳ ಸಂಖ್ಯೆಗಳು ಬರೋದಿಲ್ಲ.
ಸಂಕೇತಗಳ ರೂಪದಲ್ಲಿ, ಚರಾಕ್ಷರಗಳ ರೂಪದಲ್ಲಿ ಲೆಕ್ಕಾಚಾರಗಳು ಸಾಗ್ತವೆ. ಆ ಸೂಕ್ಷ್ಮತೆಯನ್ನು ಗಮನಿಸಿ ಏನು ಮಾಡಬೇಕು ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಸರಿ, ಮುಂದಿನ ಒಂದು ಪ್ರಶ್ನೆಗೆ ಹೋಗೋಣ ನೋಡ್ರಿ. ಅಂತಹದ್ದೇ ಮತ್ತೊಂದು ಪ್ರಶ್ನೆ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎಂ ಪದಗಳು ಮತ್ತು ಮೊದಲ ಎನ್ ಪದಗಳ ಮೊತ್ತಗಳ ಅನುಪಾತ. ಅಂದರೆ ಎಸ್ ಎನ್, ಎಸ್ ಎಂ ಮತ್ತು ಎಸ್ ಎನ್ ಇದರ ಅನುಪಾತ ಕೊಟ್ಟಿದ್ದಾರೆ. S M is to S N ಏನಿದೆ? M square upon n square. M square is to n square ಅಂದರೆ m square upon n square ಆಯಿತು. ಈಗ ಎಸ್ ಎಮ್ಗೆ ಸೂತ್ರ ಏನು? M by two into bracket two a plus n minus one, ಅದರ ಬದಲಾಗಿ ಎಮ್ ಮೈನಸ್ ಒನ್ ಆಯಿತು, ಇಂಟು ಡಿ. ಹಾಗೆಯೇ ಇಲ್ಲೇನಾಗುತ್ತೆ ಇದಕ್ಕೆ? N by two into bracket two a plus n minus one into d ಆಗುತ್ತೆ, equal to m square upon n square ಹೆಂಗಿದ್ದಂಗೆ ಬರೀ. ಹೌದಾ? ಈ ಎರಡು ಮತ್ತು ಎರಡು ಹೊಡೆದು ಹಾಕ್ರಿ. ಇಲ್ಲಿ ಉಳಿತೈತೆ ಎಷ್ಟು? ಎಮ್ ಅಪಾನ್ ಎನ್ ಉಳಿತೈತೆ. ಈ ಎಮ್ ಅಪಾನ್ ಎನ್ ಆ ಕಡೆ ಕಳ್ಸೋಣ. Two a plus m minus one into d, m minus one into d divided by two a plus n minus one into d equal to ಏನು ಬಂತು? M square upon n square ಬದಲಿ ಇದನ್ನು m square upon n square ಇಡನು. ಈಗ ನೋಡ್ರಿ, ಈ ಕಡೆ ಎಮ್ ಅಪಾನ್ ಎನ್ ಉಳ್ದೈತಲ್ಲ, ಇದನ್ನು ಆ ಕಡೆ ಪಕ್ಷಾಂತರ ಮಾಡ್ತೀನಿ. ಆ ಪಕ್ಷಾಂತರ ಮಾಡೋದ್ರಿಂದ ಎನ್ ಅಪಾನ್ ಎಮ್ ಆಗ್ತದೆ, ಎನ್ ಅಪಾನ್ ಎಮ್ ಆಗುತ್ತೆ. ಹಿಂಗಾಗಿ ಒಂದು ಎಮ್ಮ ಇಲ್ಲಿ ಒಂದು ಎನ್ ಇವು ಕ್ಯಾನ್ಸಲ್ ಆಗಿ ಉಳಿತೈತೆ ಎಷ್ಟು ಬಲಭಾಗದೊಳಗೆ? ಎಮ್ ಬೈ ಎನ್ ಉಳಿತೈತಿ. ಇಲ್ಲಿ ಏನು ಉಳಿತೈತಿ ನೋಡಿ, two a plus m d minus d, two a plus m d minus d divided by two a plus n d minus d, two a plus n into d minus d equal to ಬಲಭಾಗದಲ್ಲಿ ಉಳಿತೇನು? ಎಮ್ ಅಪಾನ್ ಎನ್ ಉಳಿತು. ಸರಿನಾ? ಈಗ ಏನು ಮಾಡ್ರಿ ಅಂದ್ರೆ ನೀವು ಓರೆ ಗುಣಾಕಾರ ಮಾಡ್ರಿ. ಓರೆ ಗುಣಾಕಾರ ಮಾಡಿದ್ರೆ ಏನಾಗ್ತದೆ ಅನ್ನೋದನ್ನು ನೋಡ್ರಿ. ಓರೆ ಗುಣಾಕಾರ ಮಾಡಿ ಎ ಮತ್ತು ಡಿದಲ್ಲಿ ಒಂದು ಸಂಬಂಧವನ್ನು ತರಬೇಕಾಗಿದೆ. ಓರೆ ಗುಣಾಕಾರ ಮಾಡಿದ್ರೆ n into bracket two a plus m d minus d equal to m into bracket two a plus n d minus d. ಗೊತ್ತಾಯ್ತಾ? ನಾನೇನೂ ಮಾಡಿಲ್ಲ. ಎನ್ ಅನ್ನು ಈ ಕಡೆ ಗುಣಿಸಿದ್ದೀನಿ, ಎಮ್ ಅನ್ನು ಈ ಕಡೆ ಗುಣಿಸಿದ್ದೀನಿ. ಎಮ್ಗೆ ಈ ಟರ್ಮ್ ಗುಣಾಕಾರ ಆಗ್ತದೆ. ಟು ಎ ಎನ್ ಆಯ್ತು ಇದು, two a n plus m d n ಆಯಿತು, ಮೈನಸ್ ಡಿ ಎನ್ ಆಯಿತು. ಹೌದಾ? ಈಕ್ವಲ್ ಟು 2 a m ಆಯ್ತು ಇದು, ಪ್ಲಸ್ ಎಮ್ ಡಿ ಎನ್ ಆಯಿತು. ಎಮ್ ಎನ್ ಡಿ ಐತಿ, ಅದನ್ನ ಎಮ್ ಡಿ ಎನ್ ಬರಿತೇನೆ. ಮೈನಸ್ ಏನು ಬರೆಯೋಣ? ಎಮ್ ಡಿ ಬರೆಯೋಣ, ಮೈನಸ್ ಎಮ್ ಡಿ. ಈಗ ಏನು ಕ್ಯಾನ್ಸಲ್ ಆಗ್ತದೆ ನೋಡಿ. ಪ್ಲಸ್ ಎಮ್ ಡಿ ಅನ್ನ ಈ ಕಡೆನೂ ಪ್ಲಸ್ ಎಮ್ ಡಿ ಎನ್ ಐತಿ. ಯಾವುದ್ರ ಒಂದು ಪಕ್ಷಾಂತರ ಮಾಡ್ಕೊಂಡ್ರೆ ಮೈನಸ್ ಆಗಿಬಿಡ್ತೈತಿ, ಹೋಗ್ಬಿಡ್ತೈತಿ. ಅದನ್ನ ಹೊಡೆದು ಹಾಕ್ರಿ.
ಈಗ 2 an minus d n ಐತಿ, 2 an minus d n. ಇಲ್ಲಿ 2 am minus m d ಐತಿ. ನನಗೆ ಎ ಮತ್ತು ಡಿ ನಡುವೆ ಸಂಬಂಧ ತರಬೇಕಾಗೈತಿ. ಸರಿ, ಎಗಳು ಒಂದ ಕಡೆ ಮಾಡೋಣ. 2 an minus 2 am is equal to minus d n ಆ ಕಡೆ ಒಯ್ಯೋಣ. ಇದು ಪ್ಲಸ್ ಡಿ ಎನ್ ಆಯ್ತು, ಮೈನಸ್ ಎಮ್ ಡಿ ಈಗಾಗಲೇ ಐತೆ ಅಲ್ಲಿ. ಇಲ್ಲಿ ಏನು ಸಾಮಾನ್ಯ ಐತೆ ನೋಡ್ರಿ, ಎರಡರೊಳಗೆ ಟೂ ಎ ಸಾಮಾನ್ಯ ಐತೆ. ಹೊರಗೆ ತೆಗೆದ್ರೆ ಎನ್ ಮೈನಸ್ ಎಮ್ ಉಳಿತು. ಈಕ್ವಲ್ ಟು ಇಲ್ಲೇ ಡಿ ಸಾಮಾನ್ಯ ಐತಿ, ಡಿ ಸಾಮಾನ್ಯ ಐತಿ. ಇದೇನಾಯ್ತು ನೋಡ್ರಿ, ಎನ್ ಮೈನಸ್ ಎಮ್ ಆಯ್ತು. ಗಮನ ಕೊಟ್ರೆ ಮೈನಸ್ ಡಿ ಎನ್ ಈ ಕಡೆ ತರೋಣ, ಪ್ಲಸ್ ಡಿ ಎನ್ ಆಗೈತಿ, ಮೈನಸ್ ಎಮ್ ಡಿ ಈಗಾಗಲೇ ಐತಿ. ಸರಿ, ಈಗ n minus m, n minus m ಹೊಡೆದಾಕ್ರಿ. ಇದನ್ನ ಪಕ್ಷಾಂತರ ಮಾಡಿದ್ರೆ ಕ್ಯಾನ್ಸಲ್ ಆಗಿಬಿಡ್ತೈತಿ. ಟೂ ಎ ಈಕ್ವಲ್ ಟು ಏನು ಬಂತು ನೋಡ್ರಿ, ಡಿ ಬಂತು. ಇದಕ್ಕೆ ಸಮೀಕರಣ ಹಿಂದೆ ಯಾವ್ದಾರು ಲಿಂಕ್ ಕೊಟ್ಟಿರ್ನ ಇಲ್ಲ, ಇದಕ್ಕೆ ಒಂದನ್ರಿ. 2 a equal to d ಬಂತು. ಈ ಸಂಬಂಧ ನಿಮ್ಮ ಮುಂದೆ ಬಳಕೆ ಆಗ್ತದೆ. ಏನು ಕೇಳಿದಾರೆ ಅವರು? ಈ ಮೊತ್ತಗಳ ಅನುಪಾತ m square is to n square ಐತಿ, ಆದರೆ ಶ್ರೇಣಿಯ ಎಮ್ನೇ ಪದ ಮತ್ತು ಎನ್ನೇ ಪದಗಳ ಅನುಪಾತ 2 m minus one is to 2 n minus one ಆಗ್ತತಿ ಅಂತ ಸಾಧಿಸ್ಲಿಕ್ಕೆ ಹೇಳಿದ್ದಾರೆ. ಈಗ ಎಮ್ನೇ ಪದ ಮತ್ತು ಎನ್ನೇ ಪದಗಳ ಅನುಪಾತ ತಗೊಳ್ಳೋಣ. ಎಮ್ನೇ ಪದ ಅಂದ್ರೆ ಹೆಂಗೆ ಬರೀತೀರಿ? ಎ ಎಮ್ ಬರೀತೀರಿ. ಎನ್ನನೇ ಪದ ಅಂದ್ರೆ ಹೆಂಗೆ ಬರೀತೀರಿ? ಎ ಎನ್ ಬರೀತೀರಿ. ಶ್ರೇಣಿಯ ಎಮ್ನೇ ಪದ ಮತ್ತು ಎನ್ನನೇ ಪದಗಳ ಅನುಪಾತವನ್ನು a m upon a n ಅಂತ ಬರಲಿಕ್ಕೆ ಬರ್ತದೆ. ಇದಕ್ಕೆ ವಿಸ್ತರಿಸ್ರಿ ಇದು ಸೂತ್ರ, a plus m minus one into d. ಇದೇನಾಗುತ್ತೆ ನಮ್ಗೆ? A plus n minus one into d ಆಗ್ತದೆ. ಗಮನಿಸಬೇಕು, ಡಿದ ಬದಲಾಗಿ ಟು ಎ ಹಾಕ್ರಿ. 2 a equal to d ಐತೆ ನೋಡ್ರಿ. Equal to a plus m minus one into 2 a divided by a plus n minus one into 2 a ಆಯಿತು. ಈಗ ಒಳಗೆ ಗುಣಾಕಾರ ಮಾಡೋಣ, ಏನಾಗ್ತದೆ ನೋಡಿ. A plus 2 am minus 2 a divided by a plus 2 an minus 2 a ಆಯಿತು. ಈಗ ಟು ಎ ಎಮ್ ಮೊದಲು ಬರೀಣು, ಟು ಎ ಎಮ್. ಯಾಕಂದ್ರೆ ಎ ಮೈನಸ್ ಟು ಎ ಅಂದ್ರೆ ಎಷ್ಟಾಕೈತೆ ಅದು? ಮೈನಸ್ ಎ ಆಕೈತಿ. ಇಲ್ಲೂ ಹಂಗೆ ಮಾಡ್ರಿ, ಟು ಎ ಎನ್ ಮೈನಸ್ ಎಷ್ಟಾಕೈತಿ ಅದು? ಎ ಆಕೈತಿ. ಇನ್ನೇನು ಸಾಮಾನ್ಯ ಐತೆ ನೋಡ್ರಿ, ಅಂಶದೊಳಗೆ ಛೇದದಾಗ ಎರಡು ಕಡೆ ಎ ಸಾಮಾನ್ಯ ಐತಿ. 2 a minus one, 2 m minus one, 2 a minus one ಅಲ್ಲ, 2 m minus one, 2 m minus one bracket ಹೊರಗಡೆ ಎ ಇಡ್ರಿ. ಇದು ಟು ಎನ್ ಮೈನಸ್ ಒನ್ ಹೊರಗಡೆ ಎ ಇಡ್ರಿ. ಎ ಎ ಹೊಡೆದಾಕ್ರಿ. ಈಗ a m upon a n ಇದೆ. A m upon a n is equal to ನಿಮಗೇನು ಬಂತು? 2 m minus one divided by 2 n minus one ಬಂತು. 2 m minus one divided by 2 n minus one. ಆದ್ದರಿಂದ a m is to a n is equal to ಎಮ್ನೇ ಪದ ಮತ್ತು ಎನ್ನೇ ಪದಗಳ ಅನುಪಾತ ಎರಡು ಎಮ್ ಮೈನಸ್ ಒಂದು, ಟೂ ಎಮ್ ಮೈನಸ್ ಒಂದು ಅನುಪಾತ ಎರಡು ಎನ್ ಮೈನಸ್ ಒಂದು ಆಗ್ತದ. ಇಷ್ಟೇ ಸಾಧಿಸಬೇಕಾಗಿತ್ತಲ್ಲ. Two m minus one is to two n minus one ಆಗಿದೆ ಎಂದು ಸಾಧಿಸಿರಿ ಅಂತ ಹೇಳಿದ್ರು. ಸರಿ, ಇಷ್ಟಾದರೆ ಈ ಒಂದು ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ ನೋಡ್ರಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಪದ ಎ ಆಗಿದೆ, ಎರಡನೇ ಪದ ಬಿ ಆಗಿದೆ, ಹಿಂಗೆ ಮುಂದುವರೆದ್ರೆ ಕೊನೆಯ ಪದ ಸಿ ಆಗಿದೆ. ಇದು ಎ ಒಂದನೇ ಪದ, ಇದು ಒಂದನೇ ಪದ, ಹೌದಾ? ಬಿ ಇದ್ದದ್ದು ಏನು? ಎರಡನೇ ಪದ, ಇದು ಎರಡನೇ ಪದ. ಸಿ ಇದ್ದದ್ದು ಏನಾಗಿದೆ? ಕೊನೆಯ ಪದ ಆಗಿದೆ. ಕೊನೆಯ ಪದ ಆದರೆ ಪದಗಳ ಮೊತ್ತ B plus C minus two A into bracket A plus C divide by two into bracket B minus ಆಗೈತೆ ಅಂತ ಸಾಧಿಸೋಣ. ಪದಗಳ ಮೊತ್ತಕ್ಕೆ ಏನು ಸೂತ್ರ? S n equal to n by two into bracket A plus n. ಇಲ್ಲಿ n A plus A n, A n ಕೊನೆಯ ಪದ ಸಿ ಕೊಟ್ಟದನ್ನು ಇಲ್ಲಿ ಸಿ ದೊಳಗ ಸಂಯೋಜನೆ ಐತಿ, ಅಂದ್ರೆ ಕೊನೆಯ ಪದ ಏನು ಕಂಡುಹಿಡಿಬೇಕಾಗಿಲ್ಲ ನೀವು. One by n by two ಪದಗಳ ಸಂಖ್ಯೆ ಕಂಡುಹಿಡಿಬೇಕು, ಮತ್ತು ಮೊದಲನೇ ಪದ ಕಂಡುಹಿಡಿಬೇಕು. ಈ ಎರಡು ಲೆಕ್ಕಾಚಾರಗಳನ್ನ ಇಲ್ಲಿ ಮಾಡಬೇಕು ನಾವು. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಎಷ್ಟಾಗ್ತೈತೆ ನೋಡಿ. ಸಾಮಾನ್ಯ ವ್ಯತ್ಯಾಸ ನೋಡಿದರೆ ಈ ಒಂದು ಶ್ರೇಣಿಗೆ ಬಿ ಮೈನಸ್ ಎ ಸಾಮಾನ್ಯ ವ್ಯತ್ಯಾಸ ಆಗ್ತದೆ. ಬಿ ಮೈನಸ್ ಎ ಬರ್ಕೊಳ್ಳೋಣ. ಸಾಮಾನ್ಯ ವ್ಯತ್ಯಾಸ ಬರ್ಕೊಂಡ್ರೆ ಇನ್ಮೇಲೆ ನಾವೇನು ಮಾಡಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಸ್ವಲ್ಪ ನೋಡೋದಾದರೆ ಎ ಎನ್ಕ್ಕೆ ಸೂತ್ರ ಹಾಕೊಳ್ಳೋಣ. ನಿಮ್ಮ ಎ ಎನ್ ಸೂತ್ರ ಏನಿದೆ ಅಂತಂದ್ರೆ A n is equal to A plus n minus one into D. ಇದು ನಮಗೆ ಗೊತ್ತಿರತಕ್ಕಂಥ ಸೂತ್ರ. ಎ ಎನ್ ಅಂದರೆ ಕೊನೆಯ ಪದ. ಕೊನೆಯ ಪದ ಅಂದರೆ ಏನಿದೆ ಇಲ್ಲಿ? ಎ ಇದೆ, ಸಿ ಇದೆ. ಮೊದಲನೇ ಪದ ಏನೇ ಇದೆ, ಪ್ಲಸ್ ಎನ್ ಮೈನಸ್ ಒನ್ ಬರೆಯೋಣ ಇಂಟು ಡಿ. ಸಾಮಾನ್ಯ ವ್ಯತ್ಯಾಸ ಎಷ್ಟಿದೆ? ಬಿ ಮೈನಸ್ ಎ ಇದೆ. ಸಾಮಾನ್ಯ ವ್ಯತ್ಯಾಸ ಬಿ ಮೈನಸ್ ಎ ಇದೆ, ಸರಿನಾ? ಈಗ ಇಲ್ಲಿ ಎನ್ಗೆ ಬಿಡಿಸೋಣ, ಪದಗಳ ಸಂಖ್ಯೆ ಸಿಗ್ತದೆ ನಮಗೆ. ಎನ್ಗೆ ಬಿಡಿಸ್ಬೇಕಂದ್ರೆ ಎ ಈ ಕಡೆ ತೊಗೊಂಬರ್ರಿ. C minus A equal to n minus one into bracket B minus A ಆಗ್ತದೆ. ಎನ್ ಮೈನಸ್ ಒನ್ಗೆ ಬಿಡಿಸಿದರೆ, ಎನ್ ಮೈನಸ್ ಒನ್ನಕ್ಕೆ ಬಿಡಿಸ್ಕೊಂಡ್ರೆ C minus A divided by ಎಷ್ಟು ಬಂತು? ಬಿ ಮೈನಸ್ ಎ ಬಂತು ನೋಡ್ರಿ. C minus A divide by B minus A. N is equal to ಎಷ್ಟು ಬಂತು ನೋಡ್ರಿ. C minus A divided by B minus A ಈ -1 ಐತಲ್ಲ, ಇದನ್ನ ಆ ಕಡೆ ತಗೋರಿ, ಪಕ್ಷಾಂತರ ಮಾಡ್ಕೋರಿ, +1 ಆಕೈತೆ. ಈಗ +1 ಆಗೋದ್ರಿಂದ ಏನಾಕೈತೆ ನೋಡಿ, ಇದು C minus A plus B minus A ಅನ್ನಂಗೆ, ಪ್ಲಸ್ ಬಿ ಮೈನಸ್ ಎ ತಿಳಿತಾ ಇಲ್ಲ? ಇದು ಬಿ ಮೈನಸ್ ಎ ಇದು ಗುಣಾಕಾರ ಆಯ್ತು. ಡಿವೈಡೆಡ್ ಬೈ ಏನು ಬರಿಬೇಕು ನಾನು? ಬಿ ಮೈನಸ್ ಎ ಬರಿಬೇಕು. ಅಂದ್ರೆ ಎನ್ ಈಕ್ವಲ್ ಟು ಎಷ್ಟಾಯ್ತು ನಮ್ಗೆ? B plus C, B plus C minus 2a ಆಯಿತು. B plus C minus A minus A ಕೂಡಿಸಿದ್ರೆ minus 2a divided by B minus A. ಇದು ನಮಗೆ ಪದಗಳ ಸಂಖ್ಯೆ ಸಿಕ್ತು. ಇನ್ನು ಎಸ್ ಎನ್ ಸೂತ್ರ ಏನದ? S n is equal to n by two into bracket a plus a n ಸೂತ್ರ ಐತಲ್ಲ, ಅದ್ರೊಳಗೆ ಹಾಕ್ರಿ, ಇಷ್ಟ ಉತ್ತರ ಬಂದ ಬರ್ತದೆ. S n is equal to ಏನು ನಮಗೆ ಸೂತ್ರ? ನಮಗೆ S n is equal to n by two into bracket a plus a n ಸೂತ್ರ ನಮಗೆ, ಹೌದಾ? ಎನ್ನ ಬೆಲೆ ಎಷ್ಟಿದೆ ನೋಡ್ರಿ, B plus C, B plus C minus 2a divided by B minus A divided by two. ಅದನ್ನ ಹೆಂಗೆ ಬರೀರಿ? ಇಂಟು 1/2 ಬರೀರಿ. ಇಂಟು ಬ್ರಾಕೆಟ್ ಎ ಅಂದರೆ ಏನಿದೆ ಮೊದಲ ಪದ, ಎನ್ ಅಂದರೆ ಕೊನೆಯ ಪದ. ಕೊನೆಯ ಪದ ಎಷ್ಟಿದೆ? ಸಿ ಇದೆ. ಕೊನೆಯ ಪದ ನೋಡಿಲ್ಲ, ಕೊನೆಯ ಪದ ಎಷ್ಟಿದೆ? ಸಿ ಇದೆ. ಈಗ ನಿಮ್ಗೆ ಉತ್ತರ ಬಂತು ಬಹುಶಃ. A B plus C minus 2a ಬಂದದ, ಎ ಪ್ಲಸ್ ಸಿ ಬರ್ಬೇಕು ಬಂದದ. ಓಕೆ, ಒಂದೇ ಸ್ಟೆಪ್ಪು. ಆದ್ದರಿಂದ S n is equal to B plus C minus 2a, B plus C minus 2a into bracket, ಇದೇನೈತಲ್ಲ bracket ಚೌಕಾವರಣದಾಗ ಬರ್ದಿದ್ದೇನಲ್ಲ A plus C, ಅದನ್ನು ಬರ್ಕೊಂಬೇಡ್ರಿ. A plus C divided by ಛೇದೊಳಗೆ ಏನಾಯ್ತು ನೋಡ್ರಿ, 2 into bracket B minus, ಇಲ್ಲಿ 2 ಐತಲ್ಲ, ಇದನ್ನ ಇದಕ್ಕೆ ಹಿಂದೆ ಹಚ್ಚಿ ಬರ್ಕೊಂಬೇಡ್ರಿ, 2 into bracket B minus C. ನಾವೇನು ಸಾಧಿಸಬೇಕಾಗಿತ್ತಲ್ಲ ಆ ಸಾಧನೆಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಯಿತು. ಸರಿ, ಮುಂದಿನ ಪ್ರಶ್ನೆಗೆ ಸಾಗೋಣ. ಒಂದು ಸಮಾಂತರ ಶ್ರೇಣಿಯ ಪಿನ ಪದ ಕ್ಯೂ ಆಗಿದೆ ಅಂದ್ರೆ ಅದನ್ನ ಹೆಂಗೆ ಬರೀತೀರಿ? ಎ ಪಿ ಅಂತ ಬರೀತೀರಿ. ಎ ಪಿ ಈಕ್ವಲ್ ಟು ಎಷ್ಟಾಗಿದೆ? ಕ್ಯೂ ಆಗಿದೆ. ಶ್ರೇಣಿಯ ಪಿನ ಪದ ಕ್ಯೂ ಅಂದ್ರೆ ಇದನ್ನ ಹೆಂಗೆ ಬರೀಬೇಕು? A plus P minus 1 into D, P minus 1 into D equal to Q ಅಂತ ಬರೀಬೋದು. ಇಲ್ಲ, ಇನ್ನೂ ಒಂದು ಸ್ವಲ್ಪ ವಿಸ್ತರಿಸಿ ಬರೆದ್ರೆ ಇದನ್ನ A plus P D minus D equal to ಎಷ್ಟಾಗ್ತದೆ? ಕ್ಯೂ ಆಗ್ತದೆ. ಇದಕ್ಕೆ ಸಮೀಕರಣ 1 ಅಂತ. ಏನು ಈಕ್ವಲ್ ಟು ಇದು? ಎ ಪಿ ಇಷ್ಟೇ ಇರಲಿ, ಎ ಪಿ ಈಕ್ವಲ್ ಟು ಏನು ಬೇಡ, A P equal to Q ತೊಗೊಂಡು ಇದನ್ನು ತಂದಿದ್ದೀನಿ. ಇನ್ನು ಕ್ಯೂನ ಪದ ಪಿ ಇದೆ ನೋಡ್ರಿ. ಕ್ಯೂನ ಪದ ಅಂದ್ರೆ ಹೆಂಗೆ ಬರಿತೀವಿ? ಎ ಕ್ಯೂ ಬರಿತೀವಿ. ಇದು ಎಷ್ಟಕ್ಕೆ ಸಮನಾಗಿದೆ? ಪಿಗೆ ಸಮನಾಗಿದೆ. ಕ್ಯೂನ ಪದ ಎನ್ನೇ ಪದ ಹೆಂಗೆ ಬರಿತೀರಿ? ಏನ್ ಬರಿತೀರಿ? ಎಮ್ನ ಪದ ಹೆಂಗೆ ಬರಿತೀರಿ? ಎ ಎಂ ಬರಿತೀರಿ. ಹಂಗೆ ಪಿ ಕ್ಯೂನ ಪದ ಎ ಕ್ಯೂ ಅಂತ ಬರಿಬೇಕು. ಅದು ಎಷ್ಟಕ್ಕೆ ಸಮ ಆಗಿದೆ? ಪಿಗೆ ಸಮ ಆಗಿದೆ ಅಂತ ಹೇಳ್ತಾನೆ. ಹಾಗಿದ್ದರೆ ಎನ್ನನೇ ಪದ P plus Q minus N ಅಂತ ಸಾಧಿಸಬೇಕಾಗಿದೆ. ಈಗ ಇರಲಿ, ಅದು ಮುಂದಿನ ಹಂತ ನೋಡೋಣ. A plus Q minus 1 into D equal to ಎಷ್ಟಾಯಿತು? ಪಿ ಆಯಿತು.
ಈಗ A plus Q D minus D equal to ಎಷ್ಟು ಬಂತು? ಪಿ ಬಂತು. ಇದಕ್ಕೆ ಸಮೀಕರಣ 2 ಅಂತ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಸಾಮಾನ್ಯ ವ್ಯತ್ಯಾಸ ಅಥವಾ ಮೊದಲನೇ ಪದವನ್ನು ಕಂಡುಹಿಡ್ಕೋಬೇಕಿಲ್ಲಿ. ಎನ್ನೇ ಪದ ಕಂಡುಹಿಡ್ಬೇಕಂದ್ರೆ ಏನು ಗೊತ್ತಬೇಕು ನಮ್ಗೆ? A plus n minus 1 into D. ಎನ್ನೇ ಪದ ಎನ್ ಎನ್ ಎರಡೂ ಅದರ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿತಕ್ಕಂಥ ಪ್ರಯತ್ನ ಮಾಡಬೇಕು. ಅದಕ್ಕೆ ಇವತ್ತರ ವ್ಯತ್ಯಾಸ ತಗೋತೀನಿ ನಾ, 1 ಮತ್ತು 2ರ ವ್ಯತ್ಯಾಸ ತಗೋತೀನಿ. ನೋಡ್ರಿ ಏನಾಗುತ್ತೆ. A plus P D minus D, A plus P D minus D ಒಂದನೇ ಬ್ರಾಕೆಟ್ನಾಗ ಬರೀನು, minus A plus Q D minus D ಎರಡನೇ ಬ್ರಾಕೆಟ್ನಾಗ ಬರೀನು, ಈಕ್ವಲ್ ಟು ಏನು ಬರಿತೀನಿ ನಾನು? ಕ್ಯೂ ಮೈನಸ್ ಪಿ ಬರಿತೀನಿ. ಕ್ಯೂ ಮೈನಸ್ ಪಿ ಬರಿತೀನಿ. 1 ಮೈನಸ್ 2 ತೊಗೊಂಡಿದ್ದೀನಿ. ಈ ಬ್ರಾಕೆಟ್ ತೆಗೆದು ಬಿಡ್ರಿ. A plus P D minus D ಆಯಿತು. ಈ ಬ್ರಾಕೆಟ್ ತೆಗೆದುಬಿಟ್ರೆ ಇವೆಲ್ಲ ಸೈನ್ ಚೇಂಜ್ ಆದವು. Minus A minus Q D plus D equal to Q minus P ಆಗ್ತದೆ. ಈಗ ಏನೇನು ಹೊಡೆದು ಹಾಕ್ಲಿಕ್ಕೆ ಸಾಧ್ಯ ಆಗ್ತದೆ ನೋಡ್ರಿ. ಮೈನಸ್ ಡಿ ಪ್ಲಸ್ ಡಿ ಹೊಡೆದು ಹಾಕ್ರಿ, ಮೈನಸ್ ಎ ಪ್ಲಸ್ ಎ ಹೊಡೆದು ಹಾಕ್ರಿ. P D minus Q D, P D minus Q D, P D minus Q D equal to P D minus Q D equal to Q minus P, Q minus P ಆಯಿತು. ಇಲ್ಲೇ ಡಿ ಹೊರಗೆ ತೆಗೀರಿ, P minus Q into D equal to, ಇಲ್ಲಿದ minus ಹೊರಗೆ ತೆಗೀರಿ, ಪಿ ಮೈನಸ್ ಕ್ಯೂ ಆಕತಿ. ಮೈನಸ್ ಹೊರಗೆ ತೆಗೆದ್ರೆ ಅಂದ್ರೆ ಪಿ ಮೈನಸ್ ಕ್ಯೂ ಆಕತಿ. ಯಾಕೆ ಇಲ್ಲೂ ಪಿ ಮೈನಸ್ ಕ್ಯೂ ಐತಿಲ್ಲ, ಅದನ್ನು ಕ್ಯಾನ್ಸಲೇಷನ್ ಮಾಡ್ಕೊಳ್ಳೋದೈತೆ ನಂಗೆ. ಅದಕ್ಕೋಸ್ಕರ D equal to minus bracket P minus Q divided by P minus Q. ಈಗ ಇವೆರಡು ಹೊಡೆದು ಹಾಕ್ರಿ, ಉಳಿತೆಷ್ಟು? D equal to -1. ಸಾಮಾನ್ಯ ವ್ಯತ್ಯಾಸ ಸಿಕ್ತು. ಈ ಬೆಲೆಯನ್ನು ಒಂದನೇದ್ರಾಗರೆ ಹಾಕ್ರಿ, ಎರಡನೇದ್ರಾಗರೆ ಹಾಕ್ರಿ. ಒಂದನೇ ಸಮೀಕರಣ ಎ ಪ್ಲಸ್ ಪಿ ಡಿ, ಒಂದನೇ ಸಮೀಕರಣ ರಿಟರ್ನ್ ಬರೀನು, A plus P D minus D equal to Q ಇದೆ. ಮೈನಸ್ ಡಿ ಈಕ್ವಲ್ ಟು ಏನಿದೆ? ಕ್ಯೂ ಇದೆ. ಡಿದ ಬೆಲೆ -1 ಬಂತಲ್ಲ, ಅದನ್ನು ಹಾಕ್ರಿ. -1 -1 ಬ್ರಾಕೆಟ್ ಹಾಕಿ ಬರಿಬೇಕು, ಬ್ರಾಕೆಟ್ ಹಾಕಿ -1 ಬರಿಬೇಕು, ಇಲ್ಲಾಂದ್ರೆ ತಪ್ತೈತಿ. ಡಿದ ಬೆಲೆನ -1 ಐತಿ, ಮೈನಸ್ ಈಗಾಗಲೇ ಐತಿ, ಬ್ರಾಕೆಟ್ ಹಾಕಿ -1 ಬರಿಬೇಕು. ಅಂದ್ರೆ ಏನು ಬಂತು ನೋಡ್ರಿ, A minus P plus 1 equal to ಎಷ್ಟಾಯ್ತು? ಕ್ಯೂ ಆಯಿತು. ನನಗೆ ಮೊದಲನೇ ಪದ ಬೇಕಾಗೈತಿ. ಎ ಈಕ್ವಲ್ ಟು ಎಷ್ಟು ಬರೆಯಕ್ಕೆ ಬರ್ತೈತಿ ನೋಡ್ರಿ, ಮೈನಸ್ ಪಿ ಆ ಕಡೆ ತೊಗೊಂಡ್ರೆ ಪ್ಲಸ್ ಪಿ ಆಯ್ತು, ಪ್ಲಸ್ ಕ್ಯೂ ಆಯಿತು, ಆಮೇಲೆ ಪ್ಲಸ್ 1 ಆ ಕಡೆ ಹೋದ್ರೆ -1 ಆಯ್ತು. ಇಲ್ಲಿ ಎ ಮೊದಲನೇ ಪದ ಸಿಕ್ತು, ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಸಿಕ್ಕತ್ತೆ. ಈಗ ಎನ್ನೇ ಪದ ಹೆಂಗೆ ಬರೆಯಕ್ಕೆ ಬರ್ತೈತಿ? ಎನ್ನನೇ ಪದ, ಎನ್ನನೇ ಪದ ಸಮಾಂತರ ಶ್ರೇಣಿ ಎನ್ನನೇ ಪದವನ್ನು ಹೆಂಗೆ ಬರಿತೀವಿ ನಾವು? ಎ ಎನ್ ಅಂತ ಬರಿತೀವಿ. A n equal to A plus n minus 1 into D ಅಂತ ಬರಿತೀರಿ, ಹೌದಾ? ಇಲ್ಲಿ ಎ ಅಂದರೆ ಏನದ? ಮೊದಲನೇ ಪದ P plus Q minus 1, P plus Q minus 1 ಬರೆಯೋಣ.
ಆಮೇಲೆ plus n minus 1, n minus 1 ಹೆಂಗಿದ್ದಂಗೆ ಬರೆಯೋಣ. ಡಿ ಎಷ್ಟಿದೆ? -1 ಇದೆ. ಎನ್ ಮೈನಸ್ 1 ಇಂಟು ಡಿದ ಬೆಲೆ -1 ಹಾಕ್ರಿ. ನಿಮಗೆ ಏನು ತರಬೇಕಿಲ್ಲಿ? P plus Q minus n ಬರಬೇಕು. ಬರುತ್ತೆ ನೋಡ್ರಿ. P plus Q minus 1 ಮೈನಸ್ಲೇ ಗುಣಾಕಾರ ಮಾಡ್ರಿ, minus n plus 1, plus 1 ಮತ್ತು -1 ಕ್ಯಾನ್ಸಲ್ ಆಯಿತು. ಉಳಿತು ಎಷ್ಟು ನಿಮ್ಗೆ? A n is equal to P plus Q minus n. ಇದು ನಿಮಗೆ ಸಮಾಂತರ ಶ್ರೇಣಿಯ ಎನ್ನನೇ ಪದ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಇದರೊಂದಿಗೆ ನಾನು ಸದ್ಯಕ್ಕೆ ಪರಿಗಣಿಸಿರ್ತಕ್ಕಂತಹ ಹೆಚ್ಚುವರಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ಇಷ್ಟಕ್ಕೆ ಸಾಕು ಮಾಡ್ತಾ ಇದ್ದೀನಿ. ಮತ್ತೆ ವರ್ಷದುದ್ದಕ್ಕೂ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸಮಸ್ಯೆಗಳು ಯಾವುದರೇ ಅನಿಸಿದ್ರೆ ನಿಮ್ಗೆ ಆವಾಗವಾಗ ಸೇರಿಸಿರ್ತೀವಲ್ಲ, ಆ ಸಂದರ್ಭದೊಳಗೆ ನಿಮ್ಗೆ ಮಾಹಿತಿಯನ್ನು ಕೊಡ್ತದೆ. ನೋಡ್ರಿ, ಸುಮಾರು ಪ್ರಶ್ನೆಗಳನ್ನು ಪರೀಕ್ಷಾ ಸರಣಿಯಲ್ಲಿ ಬಿಡಿಸಿದ್ದೀವಿ. ಅಲ್ಲಿ ಸುಮಾರು ಒಂದು ಅನ್ವಯಿಕ ಪ್ರಶ್ನೆಗಳನ್ನೇ ಸಾಕಷ್ಟು ಪ್ರಶ್ನೆಗಳು ಬಂದಿದೆ. ಅಲ್ಲಿ ಒಂದು 30 ಮೇಲೆ ಬಂದಿರಬೇಕು ನನ್ನ ಪ್ರಕಾರ. ಇಲ್ಲಿ 33 ಪ್ರಶ್ನೆಗಳನ್ನು ನಾನು ಅನ್ವಯಿಕ ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ. ಇನ್ನೂ ಒಂದು 8-10 ಪ್ರಾಬ್ಲಮ್ಸನ್ನು ನಾವು ವರ್ಷ ಪೂರ್ತಿ ನಿಮ್ಮ ಬೆಳಕು ಚೆಲ್ತೀವಿ. ಸೊ ಇಷ್ಟಾದರೆ ನಿಮ್ಮ ವಿಷಯದ ಆಳಕ್ಕೆ ಹೋದ ಹಾಗೆ ಆಗತ್ತೆ. ಆದರೆ ಏನು, ಯಾವುದೇ ಸಮಸ್ಯೆಯ ಪರಿಹಾರವನ್ನು ನೀವು ಬಾಯ್ಹಾಟ್ ಮಾಡಿಕೊಂಡು ಈ ಪ್ರಶ್ನೆ ಹೆಂಗೈತಿ, ಇದಕ್ಕೆ ಇದು ಹೆಂಗೆ ಉತ್ತರ ಅಂತ ಗೊತ್ತು ಮಾಡ್ಕೊಳ್ಳಾರ್ದ, ಯಾವುದೇ ಸಮಸ್ಯೆಯನ್ನು ಕೊಟ್ಟರು ಕೂಡ ಆ ಸಮಸ್ಯೆಗೆ ಯಾವ ದಾರಿಯಲ್ಲಿ ನಾವು ಹೋಗಬೇಕು, ಸಮಾಂತರ ಶ್ರೇಣಿಯಲ್ಲಿ ಒಂದು ಅನ್ವಯಿಕ ಸಮಸ್ಯೆಯನ್ನು ಕೊಟ್ಟರೆ ಯಾವ ಆಯಾಮದ ಮೇಲೆ ಕೇಳ್ತಾರೆ, ಹೆಚ್ಚಾನೆಚ್ಚು ಎ ಮತ್ತು ಡಿ ಅನ್ನು ತಕ್ಕೊಂಡು ಲೆಕ್ಕಾಚಾರ ಮಾಡೋದಿರ್ತದೆ. ಬೇರೆ ಏನೂ ಇಲ್ಲ. ಆ ಮೊತ್ತ ಇರ್ಬೋದು, ಎನ್ನೇ ಪದ ಇರ್ಬೋದು, ಸಾಮಾನ್ಯ ವ್ಯತ್ಯಾಸ ಇರ್ಬೋದು, ಈ ಎಲ್ಲ ಮೂಲ ಅಂಶಗಳ ಸುತ್ತನೇ ಏನಾಗ್ತಿರ್ತದೆ ಅಂದ್ರೆ ಆ ವಿಷಯ ಬಿಚ್ಕೊಳ್ತಿರ್ತದೆ. ಅದಕ್ಕೋಸ್ಕರ ಅನ್ವಯವನ್ನು ಮಾಡುವಾಗ ನಿಮ್ಮ ತರ್ಕವನ್ನು ಸರಿಯಾಗಿ ಅಪ್ಲೈ ಮಾಡಬೇಕು. ಅದನ್ನು ಬಳಸ್ಕೊಂಡಿದ್ದಾದ್ರೆ ನಿಮ್ಮ ಇಷ್ಟೆಲ್ಲ ಪ್ರಶ್ನೆಗಳನ್ನು ನೀವೆಲ್ಲ ಮನಸಾರೆ ಪ್ರಯತ್ನಪಟ್ಟು ಅಧ್ಯಯನ ಮಾಡ್ಕೊಂಡಿದ್ದಾದ್ರೆ 100ಕ್ಕೆ 100ರಷ್ಟು ಯಾವುದೇ ಹೊಸ ಪ್ರಶ್ನೆ ಕೊಟ್ಟರು ಕೂಡ ಮಾಡ್ತೀರಿ ಅಂತಕ್ಕಂಥ ಆತ್ಮವಿಶ್ವಾಸ ನನ್ನಲ್ಲಿದೆ. ತಾವುಗಳೆಲ್ಲ ಬರ್ತಕ್ಕಂಥ ಪರೀಕ್ಷೆಯಲ್ಲಿ ಯಾವುದೇ ಅನ್ವಯಿಕ ಪ್ರಶ್ನೆಯನ್ನು ಈ ಚಾಪ್ಟರ್ ಮೇಲೆ ಬಿಡೋದಿಲ್ಲ ಅಂತಕ್ಕಂಥ ಒಂದು ಅಭಿಲಾಷೆ, ಒಂದು ವಿಚಾರ ನನ್ನದು. ತಾವು ಕೂಡ ಈ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿರಿ, ಯಶಸ್ಸು ನಿಮಗೆ ಕಾದಿದೆ.